ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗುಬ್ಬಿ ಹುಡುಗಿ ಖುಷಿ. ಇವತ್ತು ನಮ್ಮ ಸುಬ್ಬಿಗೌರಿದು ವಿಡಿಯೋ ಮಾಡ್ತಾಯಿದ್ದೀನಿ.
ಮಲ್ಕೋ ಬಾ, ಹೋಗಿ ಮಲ್ಕ.
ನಮಗಂತೂ ಇದು ನಮ್ಮ ಮನೆಗೆ ಬಂದಿರೋ ಸ್ಪೆಷಲ್ ಗೆಸ್ಟು.
ಯಾಕೆ ಅಲ್ಲಿ ನಿಂತಿದ್ಯಾ?
ಹಾಗೆ ಇದಂದರೆ ನಮಗೆ ತುಂಬಾ ಇಷ್ಟ.
ಯಾಕೆ? ಹಾಂ, ಸುಸ್ಸು ಮಾಡಿ ಬಂದ ಅಲ್ಲೇ ಮಾಡಿ ಬಂದ?
ನನ್ನ ಮಗಳು ಅಂತಲೇ ಹೇಳ್ಬೋದು ಇವಳು.
ಮಾತಾಡು.
ನೋಡಿ ಅವಳು ಏನೆಲ್ಲ ತುಂಟಾಟ ಮಾಡ್ತಾಳೆ ಅಂತ.
ನೀನು ಹಂಗೆ ನೋಡ್ಬಿಟ್ರೆ ಮಲ್ಕ ಹೋಗು.
ಈ ಸುಬ್ಬಿ ಮಾದು ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಲು ಕುಡ್ದೆ ತಾನೆ? ಹೋಗಿ ಮಲ್ಕ.
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ಅಬ್ಬಬ್ಬ, ಯಾರು ನೆನೆಸ್ಕೋತಾರೆ ನೀನನ್ನ?
ಹಾಗೆ
ಆ, ಯಾರು ನೆನೆಸ್ಕೊತಿದ್ದಾರೆ ನೀನನ್ನ ಸುಬ್ಬಿ?
ಈ ಯಾರ್ಯಾರ ಮನೇಲೆಲ್ಲ ಬೆಕ್ಕುಗಳಿದ್ದಾವೋ ಅವರೆಲ್ಲ ನನಗೆ ಕಮೆಂಟ್ ಹಾಕಿ, ನಿಮ್ಮ ಸುಬ್ಬಿಸು, ನಿಮ್ಮ ಬೆಕ್ಕುಗಳೆಲ್ಲ ಯಾವ್ಯಾವ ಥರ ಆಟ ಆಡ್ತವೆ ಅಂತ.
thanks ಕೊಡು, thanks, thanks ಕೊಡೆ. ಜಾನಿ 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 ನನ್ನ ಮಗಳು. ಅಮ್ಮ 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 ಅಮ್ಮ, ಬಿದ್ದೋದ್ಲಿಲ್ಲವ. ಬಾರೆ ಇಲ್ಲಿ, ಬಾರೆ. Thanks ಕೊಡು, thanks ಕೊಡು, thanks ಕೊಡು. ನನ್ನ ಮಗಳಲ್ಲಮ್ಮ ನೀನು, ಪುಟ್ಟು ಮಗಳಲ್ಲ ನಮ್ಮ ನಾನು. ಓನಿ, ಏನು ಏನು ನಿಂದು? ಆ, ಏನು ನಿಂದು ಆಟ? ಕಚ್ಚುತ್ತೀಯ ನನ್ನನ್ನು? ಒದೆ ಬೇಕಾ ನಿಂಗೆ? ಒದೆ ಬೇಕಾ ನಿಂಗೆ ಹೇಳು? ಒದೆ ಬೇಕಾ ನಿಂಗೆ? ಹಾಂ, ಹೋಗು ನಿನ್ನ ಮನೆಗೆ ಹೋಗು, ಹೋಗು ನಿನ್ನ ಮನೆಗೆ ಹೋಗು, ಹೋಗು ನಿನ್ನ ಮನೆಗೆ ಹೋಗು ನೀನು ನಿನ್ನ ಮನೆ ಒಳಗಡೆ ಹೋಗೆ, ಹೋಗೆ, ಹೋಗೆ ನಿನ್ನ ಮನೆ ಒಳಗೆ ಹೋಗೆ, ಹೋಗು. ಯಾಕೆ ಮೇಲೆ ಕತ್ತಿದ್ದು? ಸುಬ್ಬು, ಸುಬ್ಬುಮಣಿ, ಏ ಸುಬ್ಬುಮಣಿ, ನಡಿ ಮಲಿಕ, ನೀನು ಮಲಿಕ ನಡಿ. ಜಂಪ್ ಮಾಡ್ತೀಯಾ? ಮಾಡು ಜಂಪು, ಜಂಪ್ ಮಾಡೆ. ಓಯ್ ಸುಬ್ಬು, ಸುಬ್ಬುಮು, ಜಂಪ್ ಮಾಡು, ಮಾಡು, ಜಂಪ್ ಮಾಡು. ವಿರಾಟಣ್ಣ ಎಲ್ಲಿ? ವಿರಾಟಣ್ಣ ಎಲ್ಲಿದ್ದಾನೆ? ಆ, ಎಲ್ಲಿದ್ದಾನೆ ವಿರಾಟಣ್ಣ? ಕೊಳಕಿ ಆಗಿದ್ಯಾ ನೀನು? ಆ, ಕೊಳಕಮ್ಮ ಆಗಿದ್ಯಮ್ಮ ನೀನು?
ತಡಿಯಮ್ಮ, ಬಿಡು, ಕೈ ಬಿಡೆ, ಬೀಳ್ತೀಯ. ಒದೆ ಒದೆ ತಪ್ಪಿದವ ನಿನಗೆ ಒದೆ. Jump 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 ಮಾಡು. ಬಾ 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 ಬಾ, ಕೆಳಗಡೆ ಬಾ. ಜಂಪ್ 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 ಮಾಡು ಮುದ್ದು, ಜಂಪ್ ಮಾಡು ಬಂಗಾರಿ, ಜಂಪ್ ಮಾಡ. ನಾನು ಹೋಗ್ತೀನಿ, ನೀನಿಲ್ಲ ಕೂತ್ಕ. ಬಾ ಮತ್ತೆ, ಬಾರೇ ಸುಬ್ಬು. ಬರಲ್ಲ ನೀನು? ನಾನು ಹೋಗ್ತೀನಿ ಬಿಡು. ಬಾಯ್ ಬಾಯ್ ಬಾಯ್. ಸುಬ್ಬು, ಸುಬ್ಬಮ್ಮ ಬಾರೇಲಿ. ಚುಬಿ ಬರಲ್ಲ ನೀನು? ನೋಡಿ ಫ್ರೆಂಡ್ಸ್, ಅವಳ ಮನೆಗೆ ಹೋಗಿದ್ದಾಳೆ. ಅಲೆ ಬಗ್ ನೋಡ್ತಿದ್ದಾಳೆ, ಯಾರಾದರೂ ಬರಲಿ ಅಂತ ಕಾಯ್ತಿರ್ತಾಳೆ ಆಚೆ ಬರೋದಕ್ಕೆ. ಏನೇ ಯಾಕೆ ಬರ್ತಾ ಇರೋದು? ಹೋಗಿ ಮಲ್ಕ, ಹೋಗು, ಹೋಗಿ ಮಲ್ಕ. ಆಚೆ ಬಂದರೆ ಒದೆ ತಿಂತೀಯ. ಎಲ್ಲಿಗೆ ಬರ್ತೀಯಾ? ಬರ್ಬೇಡ, ನಡಿ ನಡಿ ಮಲ್ಕ. ಎಲ್ಲಿಗೆ?
மேலும் தலைவலிக்கு விக்ஸின் புதிய ரோல் ஆன் ஆயில் போடுங்கள். இது தலைவலியை போக்கும், பிசுபிசுப்பு இல்லாமல்.
பொடுகு மறுபடியும் வந்துடுச்சா?
ಈಗ ಆಟ ಆಡ್ಬೇಕು ಅವಳು.
ஷாம்பு யூஸ்லெஸ். வாங்குங்கள் ஹெட் அண்ட் ஷோல்டர்ஸ்.
ಒದೆ ಬೇಕು ನಿಂಗೆ? ಒದೆ ಬೇಕಮ್ಮ ನಿಂಗೆ?
இனி பொடுகு இல்லை.
ಯಾಕೆ ಎದ್ದಿದ್ದು? ಪಚ್ಚ ನಡಿ ನಡಿ ಪಚ್ಚ. ತೆಗಿ, ನನ್ನ ಕೈಯನ್ನು ಹಿಡ್ಕೊಬೇಡ.
டைல்ஸ ராக் மட்டுமே வச்சு ஃபிக்ஸ் பண்ணுங்க. ஏன்னா இதை விட சூப்பர் வேற எதுவுமே இல்ல.
ಬಟ್ಟೆ ಕಡಿತೀನಿ, ಒದೆ ಬೇಕೇನೆ ನಿಂಗೆ? ಏ ಪುಟ್ಟಿ, ಏ ಪುಟ್ಟಿ, ಅಲ್ಲಿ ನೋಡ್ರಿ ಎಷ್ಟೆಷ್ಟು ಉದ್ದ ಬೆಳೆಸ್ಕೊಂಬಿಟ್ಟಿದ್ದಾಳೆ.
பிடிப்பில இருக்கு முதலையின் பிடி.
ಅಲ್ಲೂ ಕಡಿತಾಳೆ, ಕಿಪ್ರುತ್ತಾಳೆ, ತುಂಟಿ ತುಂಟಿ ಆಗವಳು, ತುಂಟಿ ಆಗೋಳೆ.
7 நாள்
ಬಿಡ,
இப்ப
ಹೋಗು ನೀನು ನಿಮ್ಮ ಮನೆಗೆ ಹೋಗು, ನೀನು ಹೋಗು ನಿಮ್ಮ ಮನೆ ಒಳಕ್ಕೆ.
புதிய 7 நாள் காய்ந்த
ಬೇಡ, ಬರಬೇಡ, ಹೋಗು ಹೋಗು ನಿಮ್ಮ ಮನೆ ಒಳಗಡೆ ಹೋಗು.
இல்ல, ரொம்ப சில்லுன்னு வாயில போட்ட உடனே.
ಏನು ಯಾಕೆ ಮೇಲಕ್ಕೆ ಬಂದಿದ್ಯಾ?
கஸ்தூரி ಕೀಲು ನೋವಿಗೆ
ಅದೇ ಬೇಕಾ ನಿಂಗೆ? ಎಲ್ಲಿಗೆ ಬರ್ತಿದ್ಯಾ?
ಫ್ರೈಡೆ ಅಲ್ವಾ?
ಇಳಿಯ ಕೆಳಕ್ಕೆ.
ಓಕೆ. ಅದ್ಭುತವಾದ ಸುವಾಸನೆ.
ಎಲ್ಲಿಗೆ ಹೋಗ್ತಿದ್ಯಾ?
ಇಲ್ಲಿ ಏನು ಮಾಡ್ತಿದ್ದೀಯಾ? ಫ್ರೆಂಡ್ ನೋಡಕ್ಕೆ ಹೋಗಿಲ್ವಾ?
ನೋಡ್ತಾ ಇದ್ದೀನಲ್ಲ ನನ್ನ ಸ್ಪೆಷಲ್ ಫ್ರೆಂಡ್.
ಇಲ್ಲಿಯೇ
ಮನಮುಟ್ಟುವ ಸುವಾಸನೆ ಬ್ರೂ.
ಮಾ ವದೆ ವದೆ ಬೇಕಾ ನಿಂಗೆ?
On Super Light Gel
ವದೆ ಬೇಕಾ ವದೆ ನಿಂಗೆ? ಹಾಂ, ಬೇಕಾ ವದೆ?
hyaluronic ಆಸಿಡ್ನೊಂದಿಗೆ ಈ ಜೆಲ್ ನೀಡುತ್ತದೆ 200% ಇನ್ಸ್ಟೆಂಟ್ hydration.
ನನ್ನ ವದೆ ಕೊಡ್ತೀಯಾ? ವದೆ ಬೇಕಾ ನಿಂಗೆ? ಎಲ್ಲಿಗೆ ಬರ್ತೀಯಾ?
What fresh ಗ್ಲೋಗೆ ಮಿರಕಲ್ಸ್ ಹ್ಯಾಪನ್.
ಹತ್ತು ಮೇಲಕ್ಕೆ ನೋಡೋಣ.
64 ನಲ್ಲೂ ಲಭ್ಯ.
ಅತ್ತೆ
ಅಮ್ಮ, ನನ್ಗೂ ಉದ್ದ ಕೂದಲು ಬೇಕು, ರಾಣಿ ಹಾಗೆ.
ಉದ್ದ ಕೂದಲು ಬೇಕಂದ್ರೆ ನೀನು ಸ್ಟ್ರಾಂಗ್ ಆಗಬೇಕು.
ಸ್ಟ್ರಾಂಗ್ ಅಂದ್ರೆ ರಾಜ ತರನಾ?
ರಾಣಿ ತರ ಕೂದಲನ್ನು ಉದ್ದ ಮಾಡಿ, ಮರಳನ್ನು ಸ್ಟ್ರಾಂಗ್ ಮಾಡಿ.
ಕೇಕ್ ಹಾಕಲಿ. ಬಿದ್ದೋದ್ಲು ಬಿದ್ದೋದ್ಲು, ಎಲ್ಲಿಗೆ ಹೋದ್ಲು?
ಕ್ಲಿನಿಕ್ ಪ್ಲಸ್ ಮಿಲ್ಕ್ ಪ್ರೋಟೀನ್ ಫಾರ್ಮುಲಾ ಕೂದಲನ್ನು ಸ್ಟ್ರಾಂಗ್ ಮಾಡುವುದರಿಂದ ಅದು ಬೆಳೆಯುತ್ತದೆ ಇಷ್ಟು ಉದ್ದ.
ಅದೇ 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 ಬೇಕಾ ನಿಂಗೆ?
ಕ್ಲಿನಿಕ್ ಪ್ಲಸ್.
ನಂಗೆ ಅದೇ ಕೊಡ್ತೀಯಾ? ಹಾಂ,
ತಗೋ ಗ್ರೀನ್ ಟೀ. ಅರೆ, ಇದು ರುಚಿಯಾಗಿದೆ. ಹೊಸ ಲಿಪ್ಟನ್ ಗ್ರೀನ್ ಟೀ, ಉಲ್ಲಾಸಭರಿತ ಹೊಸ ರುಚಿಯಲ್ಲಿ. ಸೊ ಈಗ ಟೇಸ್ಟಿ ಗ್ರೀನ್ ಟೀಯಿಂದ ಬೆಲಿ ಫ್ಯಾಟ್ ಕಮ್ಮಿಯಾಗಿಸಿ. ಲಿಪ್ಟನ್ ಗ್ರೀನ್ ಟೀ ಟ್ರೈ ಮಾಡಿ ನೋಡಿ. ಇಂದಿನ ಹಿಟ್ಟು ಸೂಪರ್ ಹಿಟ್.
ಬಿದ್ದು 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 ಬಿದ್ಲು,
ಆದ್ರೆ ಈ ಚಿಕನು, ಮೀನು, ಮಟನು, ಈ ನೂರಾರು ವಿಭಿನ್ನ ವಾಸನೆಗಳು ಹೋಗುವ ಚಾನ್ಸೇ ಇಲ್ಲ.
ಎಲ್ಲೋದ್ಲು ಬಿದ್ದು?
ಈ ನೂರಾರು ವಿಭಿನ್ನ ವಾಸನೆಗಳು ಒಂದೇ ವಾಶ್ ಸಾಕು. ಹೊಸ ವಿಮ್ ಲಿಕ್ವಿಡ್, ಇದರ ಟ್ರಾಪಿಕಲ್ ಲಿಂಬೆ ಹಣ್ಣಿನ ಶಕ್ತಿ ಒಂದೇ ವಾಶ್ನಲ್ಲಿ ನೂರಾರು ವಿಭಿನ್ನ ವಾಸನೆಗಳನ್ನು ತೆಗೆದುಹಾಕುತ್ತದೆ.
ಅಯ್ಯೋ.
ದಂಡನಾಯಕರೇ, ನಮಗೆ
ಶೋಭಾ ಅವರೇ, ಇದು ಲಾಸ್ಟ್ ಟೈಮ್ ನಿಮ್ಗೆ ಹೇಳ್ತಾ ಇರೋದು, ನೀವೇ ಬಂದು ಕರಿಬೇಕು ನಮ್ಮನ್ನ, ನಾವು ಬರೋ ಹಾಗಿಲ್ಲ. ಅವರು ಚಿಕ್ಕ ದಂಡನಾಯಕರು, ನಾನು ದೊಡ್ಡ ದಂಡನಾಯಕ, ಬಂದು ಇಲ್ಲೇ ಕರಿಬೇಕು. ಚೈತ್ರ ಅವರು ಮಾತಾಡಂಗಿಲ್ಲ ಅಲ್ಲಿಂದಾನೆ, ದಯವಿಟ್ಟು ಆ ಕಡೆ ತಿರುಗಿ.
ಸಾಮಾನ್ಯವಾಗಿ ನಿಮ್ಮ ಬಳಿ ಬರಬಾರದು.
ನೋಡೋದು ಹೋಗ್ತೀನಿ ಅಷ್ಟೇ.
ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ.
ನೋಡಿ ಎಷ್ಟೆಲ್ಲ ತುಂಟಾಟ ಮಾಡ್ತಾಳೆ. ಅವಳಿಗೆ ಹಾಲು ಕುಡಿಯೋದಕ್ಕೆ ಬರಲ್ಲ ಬಟ್ಲಲ್ಲಿಟ್ಟರೆ. ಇನ್ನು ಪುಟಾಣಿ ಪುಟ್ಟಿ ಅವಳು, ಹಂಗಾಗಿ ನಾವು ಟ್ಯೂಬಲ್ಲಿ ಹಾಲು ಕುಡಿಸ್ತೀವಿ. ಅವಳು ಯಾವಾಗಲೇ ಎದ್ರೂ ಮಿಯೋ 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 ಅಂದ್ರೂ ನಾವೇ ಹೋಗಿ ಹಾಲು ಕುಡಿಸ್ತೀವಿ ಟ್ಯೂಬಲ್ಲಿ. ಇನ್ನು ಪುಟಾಣಿ ಅವಳು ಕಲ್ಕತ್ತಾನೆ ಇಲ್ಲ ಹಾಲು ಕುಡ್ಸೋದು, ಹಾಲು ಕುಡಿಯೋದು ಅವಳು. ಇನ್ನು ಎಷ್ಟು ದಿನ ಬೇಕೋ ಅವಳು ಬಟ್ಲಲ್ಲಿಟ್ಟರೆ ಹಾಲು ಕುಡಿಯೋದಕ್ಕೆ ಗೊತ್ತಿಲ್ಲ. ಅದರಲ್ಲಿ ಒಂದು ಎರಡು ಸಿಪ್ ಕುಡಿತಾಳೆ ಅಷ್ಟೇ. ನಮ್ಮ ಪುಟಾಣಿನ TV ನೋಡ್ಕೊತ ನೋಡ್ಕೊತ ಹಂಗೆ ಮಲ್ಕೊಂಡ. ಹಾಲು ಕುಡಿತಲ್ಲ ಆಟ ಆಡೋಕ್ಕೆ ಅಂತ ಅವನ ಹತ್ರ ಹೋಗೈತೆ ಇವಾಗ. ನಮ್ಮ ಯಜಮಾನ್ರಿಗಂತೂ ಬೆಕ್ಕುಗಳಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಏನಪ್ಪ ಅಂದರೆ ನಾವು ಈ ಬೆಕ್ಕು ಬರೋದ್ಕಿಂತ ಮುಂಚೆ ತುಂಬ ಕಡೆ ಬೆಕ್ಕುಗಳು ತರೋದಕ್ಕೆ ಅವ್ರನ್ನ ಇವ್ರನ್ನ ಎಲ್ಲ ಕೇಳಿದ್ದೀವಿ, ಎಲ್ಲೂ ಸಿಕ್ಕಿರಲಿಲ್ಲ ನಮಗೆ. ನಮಗೆ ಬೇಜಾರಾಗ್ಬಿಟ್ಟು ಇನ್ನೇನು ಹಿಡ್ಕೊಂಬರಕ್ಕೆ ಹೋಗಬೇಕು ಅಷ್ಟೊತ್ತಿಗೆ ಅವ್ರ ಅಮ್ಮ ಅಲ್ಲೇ ಕಚ್ಕೊಂಡು ಹೋಗಿರುತ್ತೆ ಅವನ್ನ ಅಂತ ತುಂಬಾ ಬೇಜಾರಾಗ್ತಿತ್ತು ನಮಗೆ. ಎಲ್ಲೇ ಕೇಳಿದ್ರು ಬೆಕ್ಕುಗಳು ಈ ಥರ ಕರ್ಕೊಂಡು ಹೋದ್ವು ಹಿಡ್ಕೊಂಡು ಹೋದ್ವು ಅಂತಲೇ ಹೇಳೋರು. ನಮಗೆ ತುಂಬಾ ಬೇಜಾರಾಗ್ತಿತ್ತು.
ಸುಬಿ, ತೆಗಿ, ಅಪ್ಪಂಗೆ ಮುಟ್ಬೇಡ.
ಬಿಡು ನಮಗೆ ಬೆಕ್ಕೇ ಆಗ್ಬರಲ್ಲ ಅಂತೇಳಿ ಸುಮ್ಮನೆ ಆಗಿಬಿಟ್ಟಿದ್ವಿ. ಬಟ್ ನಾವು ಅಣ್ಣನ್ನ ನೆನೆಸ್ಕೊಳ್ಳೇಬೇಕು ಈ ಸುಬ್ಬಿಯಿಂದ. ಈಗ ಮುಂಚೆ ನಮ್ಮ ಫ್ರೆಂಡ್ ಅವ್ರ ಯಜಮಾನ್ರವ್ರ ಫ್ರೆಂಡ್ ಅವಣ್ಣ ಬೇಕ್ರಿಯವರು, ಅವ್ರಿಗಂತೂ thanks ಎಷ್ಟು ಹೇಳಿದ್ರು ಸಾಲದು.
ಯಾಕೆ? ಇಲ್ಲ, ಅಪ್ಪಲ್ಲ.
ನಮಗೆ ಫೋನ್ ಮಾಡಿ ಆವಣ್ಣನೇ ಬೆಕ್ಕಿದ್ದಾವೆ ಬೇಕಂತ ಕೇಳಿ ಇಟ್ಕೊಂಬಂದಿರೋದು.
ಹೋಗಲೆ,
ನಾವು ಇದನ್ನು ಪಾಪ ಕಟ್ಟು ಕಳಿಸಿದ್ರು ನೆನಪಿಸ್ಕೊಂಡು.
ಹೋಗಲೆ.
ಮುಂಚೆ ಒಂದು ಬೆಕ್ಕು ಕೊಟ್ಟಿದ್ರು, ಅದು ತುಂಬಾ ಟೆರರು, ಒಂದು ತನೇ ಇರಲಿಲ್ಲ ನಮಗೆ, ಪ್ರೀತಿಯನ್ನೇ ಮಾಡೋಕ್ಕಾಯ್ತಿರ್ಲಿಲ್ಲ, ಅದನ್ನು ಸಿಗ್ತಾನೆ ಇರಲಿಲ್ಲ ಕೈಗೆ. ಅದನ್ನು ಹಿಡಿಬೇಕು ಅಂದರೆ ಕೈಗೆ ಗ್ಲೌಸೆಲ್ಲ ಹಾಕಿ ಹಿಡ್ಕೋಬೇಕಿತ್ತು. ಇದು ನಮಗೆ ಸಿಕ್ಕಿರೋದು ಒಂದು ಲಕ್ಕ ಇಷ್ಟು ಅಂತಂದರೆ ಖುಷಿ ಅಂತಲೇ ಹೇಳ್ಬೋದು.
ತೆಗಿ, ನಿನ್ ಕೈಗೆ ಎಷ್ಟು.
ಮನೆಗೆ ಬಂದ ತಕ್ಷಣ ಒಂಥರ ಸ್ಮೈಲ್ ನಮಗೆ ಮುಖದಲ್ಲಿರುತ್ತೆ ಯಾವಾಗ್ಲೂ ಇವಳಿಂದ. ತುಂಬಾ ಚೆನ್ನಾಗಿ ತುಂಟಾಟ ಮಾಡ್ಕೊಂಡು ಆಡ್ಕೊಂಡಿರ್ತಾಳೆ. ನನಗಿಂತ ನಮ್ಮ ಯಜಮಾನ್ರಿಗೆ ತುಂಬಾ ಆಟ ಆಡಿಸ್ತಾಳೆ, ಆಟ ಆಡ್ತಾಳೆ. ಅವನು ಬಂದಿದ ತಕ್ಷಣ ಎದ್ದು ಬಂದುಬಿಡ್ತಾಳೆ. ಈ ಥರ ನಮಗೆ ಚೆನ್ನಾಗಿ ಕನೆಕ್ಟ್ ಆಗೈತೆ ಇದು. ಚೆನ್ನಾಗಿ ತುಂಬಾ ಆಟ ಆಡ್ಕೊಂಡಿರುತ್ತೆ.
ಮುಖ ಮೂತಿ ಎಲ್ಲ
ಇವಳನ್ನ ನಾನು ನೇಮ್ ಇಟ್ಟಿರೋದು ಗೌರಿ ಅಂತ. ನಮ್ಮ ಮನೆಗೆಲ್ಲ ಸುಬ್ಬಿ ಅಂತಲೇ ಕರೀತಾರೆ. ಆ್ಯಕ್ಚುಲಿ ಸುಬ್ಬಿಮ್ಮ ಅಂತಲೇ ನಾವು ಇಡಬೇಕಿತ್ತು. ನಮಗೆ ಬೆಕ್ಕು ಸಿಗೋದಕ್ಕಿಂತ ಮುಂಚೆ ನನ್ನ ಫ್ರೆಂಡಿಗೆ ಸಿಕ್ಕಿತ್ತು ಒಂದು ಬೆಕ್ಕು. ನಾನು ಅದಕ್ಕೆ ಹೆಸ್ರಿಟ್ಟು ಕಳಿಸಿದ್ದೆ ಸುಬ್ಬು ಸುಬ್ಬಿ. ಬಟ್ ಸುಬ್ಬಿಮ್ಮ ಅಂತ ಅವಳಿಗೆ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಗೌರಿ ಅಂತ ಇಟ್ಟೆ. ಆದರೆ ಅದು ಕರೆಯೋದಕ್ಕೆ ಆಗ್ತಾಯಿಲ್ಲ, ಅದು ರೆಸ್ಪಾನ್ಸ್ ಮಾಡ್ತಿಲ್ಲ. ಕರೆದ್ರೆ ಗೌರಿ ಅಂತ, ಸುಬ್ಬಿ ಅಂತ ಕರೆದ್ರೆ ಬೇಗನೆ ರಿಯಾಕ್ಟ್ ಆಗ್ತಾಳೆ.
ಕೈ ಮೇಲೆ ನೋಡಿ ಬಂದು ಹೆಂಗ್ ಅನಿಕತ್ತಾಳೆ.
ನಮಗಂತೂ ತುಂಬಾ ಇಷ್ಟ ಸುಬ್ಬಿಮ್ಮ ಅಂದರೆ. ಯಾರಿಗೆಲ್ಲ ಬೆಕ್ಕುಗಳಂದರೆ ತುಂಬ ಇಷ್ಟ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ ನನಗೆ.
ಮಗಳೇ, ಪುಟ್ಟ ಮಗಳೇ,
ಹಾಗೆ ನನ್ನ ಈ ಬೆಕ್ಕಿಂದು ನಮ್ಮ ಸುಬ್ಬಮ್ಮದು ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.
ಪುಟಾಣಿ ಮಗಳೇ.
Thank you so much ಎಲ್ರಿಗೂ.